ಏ ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip ಮಂಜು. ಗೈಸ್, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಬೆಸ್ಟ್ ಕಾಲೇಜಿಗೆ ಹೋಗ್ತಾ ಇದ್ದೀನಿ ಗೈಸ್. ಬಳ್ಳಾರಿಯಿಂದ ಹೋಗ್ತಾ ಇದ್ದೀನಿ. ಇಲ್ಲಿಂದ ಒಂದು ಐದು ಕಿಲೋಮೀಟ್ರ್ ದೂರದಲ್ಲಿರುವ ಬೆಸ್ಟ್ ಕಾಲೇಜ್ ಗೈಸ್. ಇವತ್ತು ನಮ್ಮ ಸಿಸ್ಟರ್ದು ಬರ್ಡೇ ಇದೆ. ಪ್ರತಿಯೊಬ್ಬರು ವಿಶ್ ಮಾಡಿ. ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ, ಹಾಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಎಂಡ್ವರೆಗೆ ನೋಡ್ಕೊಂಬರಂ ಬನ್ನಿ.
ಇವಾಗ ನಾನು ಹೋಗ್ತಾ ಇದ್ದೀನಿ ತುಂಗಭದ್ರೆ ಕಾಲುವೆ ಪಕ್ಕ ರೋಡಲ್ಲಿ. ನೋಡಿ ಹೇಗೆ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ ಗೈಸ್? ಪ್ರತಿಯೊಬ್ಬರು ವಿಶ್ ಮಾಡಿ ನಮ್ಮ ಸಿಸ್ಟರ್ಗೆ.
ಗೈಸ್, ಇದು ಹೊಸಪೇಟೆ ರೂಟ್ ನೋಡಿ ಗೈಸ್ ಹೇಗಿದೆ, ಬಳ್ಳಾರಿ ಟು ಹೊಸಪೇಟೆ ರೂಟ್. ಇಲ್ಲಿಂದ ಐವತ್ತೈದು ಕಿಲೋಮೀಟ್ರು ವಿಜಯನಗರ ಡಿಸ್ಟಿಕ್. ಇವಾಗ ನೇಮ್ ಬದಲಾವಣೆ ಮಾಡಿದ್ದಾರೆ ನಮ್ಮ ಜಿಲ್ಲೆಯ ಹೆಸರು. ಹೊಸಪೇಟೆ ಅಂತ ಇತ್ತು ಮೊದಲು, ಇವಾಗ ವಿಜಯನಗರ ಜಿಲ್ಲೆ ಅಂತ ಮಾಡಿದ್ದಾರೆ. ಇವಾಗ ಫಸ್ಟ್ ಬರೋದು ಅಲ್ಲಿಪೂರು, ಆಮೇಲೆ ಕುಡ್ತೀನಿ, ಆಮೇಲೆ ತೋರಣಗಲ್ಲು, ಗಾದಿಗ್ನೂರು, ಕಾರಿಗ್ನೂರು, ಬೈಲ್ವದಿಗೇರಿ, ಹೊಸಪೇಟೆ ಬರುತ್ತೆ ಗೈಸ್ ರೂಟು. ಇದೆಲ್ಲ ಒಂದೊಂದು ಊರಿಗೆ ಹೇಳ್ಕೊಂಡು ಬಂದಿದ್ದೀನಿ.
ಗೈಸ್, ಫೈನಲಿ ಬೆಸ್ಟ್ ಕಾಲೇಜ್ ಎಂಟ್ರೆನ್ಸಲ್ಲಿ ಇದ್ದೀನಿ ಗೈಸ್. ಹೋಗ್ಬೇಕು ಇವಾಗ ಒಳಗಡೆ, ಪರ್ಮಿಷನ್ ತಗೊಂಡು ಕೇಳಬೇಕು ಸೆಕ್ಯೂರಿಟಿ ಹತ್ರ. ಬೇಗ ಕೊಡಲ್ಲ ಗೈಸ್ ಸೆಕ್ಯೂರಿಟಿ ಅವರು. ಬೆಸ್ಟ್ ಕಾಲೇಜಿನ ಬಸ್ಸುಗಳು ನೋಡಿ ಎಷ್ಟೊಂದಿದ್ದಾವೆ. ನಮ್ಮ ಟಾಪ್ ಕಾಲೇಜ್ ನಮ್ಮ ಬಳ್ಳಾರಿಯಲ್ಲಿ ಬೆಸ್ಟ್ ಕಾಲೇಜ್ ಅಂದರೆ ತಪ್ಪಾಗಲ್ಲ.
A few moments later.
ನಮ್ಮ ಸಿಸ್ಟರ್ ಅವರ ಫ್ರೆಂಡ್ಸ್ ನೋಡಿ ಗೈಸ್, ಕೇಕ್ ಎಲ್ಲ ರೆಡಿ ಇದೆ, ಇವಾಗ ಸೆಲೆಬ್ರೇಟ್ ಮಾಡಬೇಕು. ಈ ವಿಡಿಯೋನ ಕೊನೆವರೆಗೆ ನೋಡಿ, ಹಾಗೆ ಎಲ್ಲರೂ ಒಂದು ವಿಶ್ ಮಾಡಿ. ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ? ಶ್ರಾವಣ ಮಾಸ.
ಅನು ಪೂಜಾ ಸ್ಕೂಲ್ ಬಿಟ್ಟಿರೋದಕ್ಕ ಇವತ್ತು ಫ್ರೆಂಡ್ಸ್ ಎಲ್ಲಾರು ರಜೆ ಮಾಡ್ಬಿಟ್ಟಾರ.
ನೋಡಿಕೆ ಪೂಜೆ.
ನಮ್ಮ ಅಕ್ಕ ಅವರು ಹೋಗಿ ಪ್ರಿನ್ಸಿಪಲ್ನ ಪರ್ಮಿಷನ್ ತಗೊಂಡು ಬಂದಿದ್ದಾರೆ. ಹಾಗಾಗಿ ಅವರ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಬಂದಿದ್ದಾರೆ ನಮ್ಮ ಸಿಸ್ಟರು ಅನು.
ಬೆಸ್ಟ್ ಕಾಲೇಜ್ ವಿದ್ಯಾರ್ಥಿಗಳದ್ದು ಏನಾದರೂ ಬರ್ತಡೇ ಇತ್ತಂದ್ರೆ ಏನ ಅವರ ಪೇರೆಂಟ್ಸ್ ಬಂದುಬಿಟ್ಟು ಪರ್ಮಿಷನ್ ತಗೊಂಡು ಬರ್ತಡೇ ಸೆಲೆಬ್ರೇಟ್ ಮಾಡಲು ಅವಕಾಶ ಕೊಟ್ಟಿದ್ದಾರೆ. ಊಟದ ಸಮಯದಲ್ಲಿ ಪರ್ಮಿಷನ್ ತಗೊಂಡು ಬರ್ತಡೇ ಸೆಲೆಬ್ರೇಟ್ ಮಾಡಿಕೊಂಡು ಹಾಗೆ ಕ್ಲಾಸ್ಗಳಿಗೆ ಅಟೆಂಡ್ ಆಗಬೇಕು. ಹಾಗೆ ಯಾರಾದರೂ ಫ್ರೆಂಡ್ಸ್ ಕರೆಸ್ಬೇಕಂದ್ರೆ ಆ ಲೆಟ್ರಲ್ಲಿನೂ ಫ್ರೆಂಡ್ಸ್ ನೇಮ್ ಇರಬೇಕು ಗೈಸ್. ಈ ಥರ ಎಲ್ಲ ರೂಲ್ಸ್ ಇದೆ ನಮ್ಮ ಬೆಸ್ಟ್ ಕಾಲೇಜಲ್ಲಿ.
ಅದ್ರ ಮೇಲೆ ಅದ್ರ ಮೇಲೆ ಇಡು, ಅದ್ರ ಮೇಲೆ.
Happy birthday to you. Happy birthday to you. Happy birthday to you, dear Anusha. Happy birthday to you.
ಹೋಟೆಲಿಂದ ಊಟ ಕಟ್ಸ್ಕೊಂಬಂದಿದ್ರು ನಮ್ಮ ಚಿಕ್ಕಪ್ಪ ಅವರು. ಹಾಗೆ ಫ್ರೆಂಡ್ಸ್ ಎಲ್ಲ ಊಟ ಮಾಡ್ತಾ ಇದ್ದಾರೆ ಗೈಸ್. ನೋಡಿ, ಬೆಸ್ಟ್ ಕಾಲೇಜ್ ಅವರು ಯಾರಾದರೂ ವಿಡಿಯೋ ನೋಡ್ತಿದ್ರೆ ಒಂದು ಕಮೆಂಟ್ ಮಾಡಿ ನಮ್ಮ ಚಾನಲ್ಗೆ.
ಹಾಗೆ ನಮ್ಮ ಉದ್ರಿ ಶ್ರೀಕಾಂತ್ ಅವರನ್ನು ಬಂದಿದ್ದಾರೆ ನಮ್ಮ ಬೆಸ್ಟ್ ಕಾಲೇಜಿಗೆ ನಮ್ಮ ಸಿಸ್ಟರ್ ಬರ್ಡೇಗೆ. ನೋಡಿ ಗಾಯ್ಸ್, ಉದ್ರಿನ ಇವಾಗ ನಮ್ಮ ಬರ್ಡೇ ಗರ್ಲನ ಕಾಲೇಜಿಗೆ ಬಿಟ್ಟು ನಾವು ಇವಾಗ ಮನೆಗೆ ನಾವು ಹೋಗ್ತಾ ಇದ್ದೀವಿ ಗಾಯ್ಸ್. ಬರ್ಡೇ ಗರ್ಲ್ ಮುಖದಲ್ಲಿ ಅಳು ಕಾಣ್ತಾ ಇದೆ ನೋಡಿ, ಪಾಪ ಅಳ್ತಾ ಇದ್ದಾರೆ. ಒಂದು ತಾಸಲ್ಲಿ ಬಂದು ಖುಷಿ ಇತ್ತು, ಇವಾಗ ಅಪ್ಪ ಅಮ್ಮ ಬಿಟ್ಟು ಹೋಗ್ತಾರಂತ ಬೇಜಾರಲ್ಲಿದ್ದಾಳೆ. ಪರವಾಗಿಲ್ಲ, ಬಿಟ್ಟು ಹೋಗ್ಲೇಬೇಕಲ್ವಾ. ಚೆನ್ನಾಗಿ ಓದ್ಕೊ ಅನುಶ್ರೀ ಅವರೇ. ಒಂದು ಸೆಕೆಂಡ್ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಬಾಯ್ ಬಾಯ್ ಮಾಡು.
ಬಾಯ್.
A few moments later.
Guys, best college ಹತ್ರ ಹೋದರೆ ಸಾಕು ಗೈಸ್, ಚಿಕ್ಕ ಮಕ್ಕಳೆಲ್ಲ ಫೋನ್ ಕೇಳ್ತಾರೆ. ಯಾಕಂದರೆ ಹಾಸ್ಟೆಲಲ್ಲೇ ಇರ್ತಾರಲ್ವ, ಪೇರೆಂಟ್ಸ್ ಹತ್ರ ಮಾತಾಡಿರಲ್ಲ. ಸೊ ಹಾಗಾಗಿ ಫೋನ್ ಕೇಳ್ತಾ ಇರ್ತಾರೆ ಎಲ್ಲರೂ. ಏನು ಮಾಡೋಕ್ಕಾಗಲ್ಲ, ಕೊಡಬೇಕಾಗುತ್ತೆ. ಗೈಸ್, ಬೆಸ್ಟ್ ಕಾಲೇಜ್ ಹೇಗಿದೆ ಅಂತ ಗೈಸ್. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಯಾರು ಬೆಸ್ಟ್ ಕಾಲೇಜ್ ಅವ್ರು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದಾರೆ ಒಂದು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದಾರೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.